ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನು ನಾವು ಮಾಡ್ತಾ ಇದ್ವಿ. ಸುಮಾರು ಜನರು ಹಿಂದಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಬಿಡಿಸ್ಕೊಡ್ರಿ ಅಂತೇಳಿ ತುಂಬ ದಿನದಿಂದ ಮೆಸೇಜನ್ನು ಮಾಡ್ತಾ ಇದ್ರಿ. ಓಕೆ, ನಾವು ಹಿಂದಿ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಅಥವಾ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು, ಅದೇ ರೀತಿಯಾಗಿ ಗ್ರಾಮರ್ಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾವೆಲ್ಲ ರೀತಿ ಪ್ರಶ್ನೆಗಳಾಗ್ಯಾವ ಮತ್ತು ಭಾಳ ಸಿಂಪಲ್ ಇರ್ತದೆ. ಯಾಕಂತಂದ್ರೆ ನೀವು ಕನ್ನಡ ಬೋಧನಾಶಾಸ್ತ್ರ ನೋಡೇ ಇರ್ತೀರಿ ಅಥವಾ ಇಂಗ್ಲೀಷ್ ಪೆಡಗೋಗಿಯನ್ನು ಓದೇ ಇರ್ತೀರಿ. ಸಿಮಿಲರ್ ಆಗಿ ಅಲ್ಲಿ ಕೆಲಸಗಳು ಆಗ್ತಿರ್ತಾವೆ, ಒಂದಿಷ್ಟು grammar ಟಾಪಿಕ್ನಲ್ಲಿ ಚೇಂಜಸ್ ಆಗ್ತಿರ್ತದೆ. ಮತ್ತು ಬೋಧನಾಶಾಸ್ತ್ರ ಅಂತೂ ನಾನು ಹೇಳಬಿಟ್ಟಿನಿ, ನೀವೊಬ್ಬ ಶಿಕ್ಷಕರಾಗಿ ನಿಂತ್ಕೊಂಡು ಆಲೋಚನೆಗಳನ್ನು ಮಾಡಿರಿ. ನೀವೊಬ್ಬ ಶಿಕ್ಷಕರಾಗಿ ಒಬ್ಬ ಮಕ್ಕಳ ಮಗುವಿಗೆ ಯಾವೆಲ್ಲ ವಿಧಾನಗಳಿಂದ ಯಾವೆಲ್ಲ ರೀತಿಯಿಂದ ಮಗುವಿಗೆ ಪಾಠವನ್ನು ಮಾಡ್ತೀರಿ ಅಂತಕ್ಕಂಥದ್ದನ್ನೇ ಬೋಧನಾಶಾಸ್ತ್ರ. ನೀವು ಅಲ್ಲಿ ಟೀಚಿಂಗ್ ಮಾ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸಾರ ಬಳಸ್ರಿ, ಅಥವಾ ಏನು ನೀವು ಯಾವುದೇ ಮೆಥಡ್ ಕಥನ ವಿಧಾನಾರ ಬಳಸ್ರಿ, ನೀವು ರೋಲ್ ಪ್ಲೇ ಆರ ಮಾಡಿರಿ, ನಾಟಕಾಭಿನಯ, ಏಕಾಭಿನಯ ಪಾತ್ರ ಬೇಕಾದಂತಹ ಚಟುವಟಿಕೆಯಿಂದ ನೀವು ಪಾಠವನ್ನು ಮಾಡಿದ್ರೆ ಅದೇ ಬೋಧನಾಶಾಸ್ತ್ರ ಅಲ್ಲ. ನೀವು ಮಗುವಿಗೆ ಕಲಿಕೆಯನ್ನು ಯಾವ್ಯಾವ ವಿಧದಲ್ಲಿ ಯಾವ ಚಟುವಟಿಕೆಗಳ ಮೂಲಕ, ಪಠ್ಯ ಚಟುವಟಿಕೆ ಆಗಿರಲಿ, ಪಠ್ಯೇತರ ಚಟುವಟಿಕೆ ಆಗಿರಲಿ, ಏನೇನು ನೀವು ಬಳಸ್ಕೊಂಡು ಆ ಮಗುವಿನಲ್ಲಿ ಜ್ಞಾನವನ್ನು ಮೂಡಿಸ್ತೀರಿ ಅಂತಕ್ಕಂಥದ್ದನ್ನೇ ಬೋಧನಾಶಾಸ್ತ್ರ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ವಿಷಯ ಐತಿ, ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ನೇ ಬರ್ತಾವ. ಇನ್ನು ಹಿಂದಿಯನ್ನು ಯಾರು ಬರಿತಿರಲ್ಲ, ಯಾರು ಹಿಂದಿ ಸಬ್ಜೆಕ್ಟನ್ನು ಮಾಡಿರಲ್ಲ, ತುಂಬ ಕಮ್ಮಿ ಜನ ಇರ್ತೀರಿ. ಓಕೆ, ನನಗೇನು ಹತ್ತು ಮಂದಿಗೆ ಯೂಸ್ ಆದರೂ ನನಗೆ ಅಷ್ಟೇ ಸಾಕು, ಹೌದಾ? ನಿಮ್ಮ ಒಂದು ಕರೆಗೆ ಹೋಗೊಟ್ಟು ಈ ಒಂದು ತರಗತಿಗಳನ್ನು ಮಾಡೋಣ. ಯಾಕಂದ್ರೆ ಸುಮಾರು ನಿಮಗೆ ಮಿನಿಮಮ್ ನೋಡ್ರಿ ನೂರಕ್ಕಿಂತ ನೂರು ಎರಡು ನೂರು ಕ್ವಶನ್ಗಳನ್ನ ಬಿಡಿಸ್ಕೊಡ್ತೀನಿ ಒಂದೊಂದಾಗಿ ಒಂದೊಂದಾಗಿ ಕ್ವಶನ್ ಪೇಪರ್ಗಳನ್ನ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ರೀಸೆಂಟಾಗಿ ಕ್ವಶನ್ ಪೇಪರ್ನ ಚಾಲೂ ಮಾಡ್ಕೊ ತಗೊಂಬ. ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ ಮುಗಿದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತ ಒಂದು, ಸುಮಾರು ಎರಡು ಸಾವಿರದ ಹದಿನೇಳರ ತನಕ ಹೋಗೋಣ ನಾವು. ಎರಡು ಸಾವಿರದ ಹದಿನೇಳು ತನಕ ಅಷ್ಟು ಕ್ವಶನ್ ಪೇಪರ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೋತ ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹಿಂದಿ ಮಾಡಿರಲ್ಲ ಅವ್ರಿಗೆ ಓದ್ ಓದಕ್ಕೆ ಅನುಕೂಲಕರ ಆಗ್ತೈತಿ. ಮತ್ತು ಈಗ ಆಲ್ರೆಡಿ ಪಾಸ್ ಆದವರಿಗೆ ರಿವಿಷನ್ ಕ್ಲಾಸ್ ಆಗ್ತದೆ. ಮತ್ತು ಈಗೆಲ್ಲ ಯಾರು ಫ್ರೆಷರ್ಸ್ ಬಿ ಎಡ್ ಆಗಿರಲ್ಲ ಅವರಿಗೂ ಸತ್ಯಕ್ಕೆ ಅನುಕೂಲಕರ ಆಗ್ತಾ ಬರ್ತದೆ ಅಂತ ಹೇಳ್ತಾ ನೇರವಾಗಿ ಜಾಸ್ತಿ ಮಾತನಾಡ್ದೇ ಕ್ಲಾಸಿಗೆ ನಾವು ಹೋಗೋಣ. ಪ್ರಶ್ನೆ ಯಾವ್ಯಾವ ರೀತಿ ಬರ್ತಾವಂತಕ್ಕಂಥದ್ದನ್ನು ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ನಾವು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಇನ್ನೊಂದು ಮಾತು ಹೇಳ್ತೀನಿ ರೀ, ಹಿಂದಿ ನನ್ನ ಫೇವ್ರೇಟ್ ಸಬ್ಜೆಕ್ಟ್, ಆರಾಮಾಗಿ ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನಾವು ಆರಾಮಾಗಿ ನೋಡ್ಕೋತ ಹೋಗ್ಬೋದು. ನೋಡ್ರಿ, ಪಠ್ಯ ವಸ್ತು ಕೋ ಸಜೀವ್ ಔರ್ ಸರಲ್ ಬನಾನೆ ಮೇ ಸಹಾಯಕ ಹೈ. ಒಂದು ಪಠ್ಯ ವಸ್ತು ಐತಿ, ಅದನ್ನು ಸರಳ ಮತ್ತು ಸಹಾಯಕವಾಗಿ ಯಾವ ವಿಷಯ ಮಾಡ್ತದ್ರಿ? ಈಗ ನೋಡ್ರಿ, ನೀವೊಬ್ಬ ಶಿಕ್ಷಕರು ಕ್ಲಾಸ್ ರೂಮ್ನಲ್ಲಿ ಪಠ್ಯವಸ್ತು ಕೋ ಸಜೀವ್, ಅಲ್ಲಿ ಆ ಪಠ್ಯವಸ್ತುವನ್ನು ಜೀವಂತವಾಗಿ ಇರ್ತಕ್ಕಂಥ ಜೀವಂತವಾಗಿ ನೀವು ಮಕ್ಕಳಿಗೆ ತಿಳಿಸ್ಬೇಕು. ಅದಕ್ಕೆ ಪಟ್ ಒಂದು ತರಗತಿಯಲ್ಲಿ ಪ ಪಾಠಗಳು ಸಜೀವವಾಗಿ ಸಜೀವವಾಗಿ ಮಕ್ಕಳಿಗೆ ತಲುಪಬೇಕಂತಂದ್ರೆ ಈ ಕೆಳಗಿನವುಗಳಲ್ಲಿ ಯಾವ ವಸ್ತು ಕಾರಣ ಆಗ್ತದ ಅಥವಾ ಯಾವ ವಸ್ತು ನಿಮಗೆ ಸಹಾಯ ಆಗ್ತದ? ನೋಡ್ರಿ, ಇಲ್ಲಿ ಶಿಕ್ಷಣ ಸಹಾಯಕ್ ಸಾಮಗ್ರಿ. ಶಿಕ್ಷಣ ಸಹಾಯಕ ಸಾಮಗ್ರಿ means T L M, teaching learning materials. ನೀವು ಬೇಕಾದಂಥ ಮಟೀರಿಯಲ್ಸ್ಗಳನ್ನು ನೀವು ಬೋಧನೆ ತೆಗೆದು ಮಾಡಿ ತೆಗೆದುಕೊಂಡು ಬೋಧನೆಯನ್ನು ಮಾಡ್ತಿರಲ್ಲ, ಆ ಒಂದು ಮಟೀರಿಯಲ್ಸ್ಗಳು ಶಿಕ್ಷಣ ಸಹಾಯಕ ಸಾಮಗ್ರಿ. ಹ್ಮ್ ಇದು ಹಿಂದಿಯಲ್ಲಿ ಐತಿ. ನಾನು ಹೇಳಿನಲ್ಲ, ಒಂದೊಂದು ಶಬ್ದಕ್ಕೂ ನಿಮಗೆ ಅರ್ಥವನ್ನು ಹೇಳ್ಕೊತ ಬರ್ತೀನಿ. ಯಾಕಂದ್ರೆ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಪರೀಕ್ಷೆಯನ್ನು ಬರ್ ಯಾವ ಹೊತ್ತಿನಾಗ ಹೆಂಗೆ ಕ್ವಶನ್ ಬರ್ತಾವ ಅನ್ನೋದು ಗೊತ್ತಾಗಂಗಿಲ್ಲ. ಎಷ್ಟು ಸಿಂಪಲ್ ಆಗಿ ನಾವು ನೋಡ್ತಾ ಹೋಗ್ತೀವಿ ಅಷ್ಟೇ ನಮಗೆ ಆರಾಮಾಗಿ ಪ್ರಶ್ನೆಗಳು ಅರ್ಥ ಆಗ್ತಾ ಬರ್ತಾವ. ಕಡೆಯ ಒಂದನೇ ಕ್ವಶನ್ ಆಗೋದಿಲ್ಲ ರೀ, ನಾಲ್ಕನೇ ಆಪ್ಷನ್ನು ಆಗೋದಿಲ್ಲ, ಸಂಕೇತಕ್ಕೂ ಆಗೋದಿಲ್ಲ. ಇನ್ನು ಇಲ್ಲಿ ಮೂರನೇ ಆಪ್ಷನ್ ನೋಡ್ರಿ, ಒಂದು ಪಠ್ಯವಸ್ತು ಒಂದು ತರಗತಿ ಐತೆ ಅಂತಂದ್ರೆ ಆ ಒಂದು ತರಗತಿಯಲ್ಲಿ ನೀವು ಮಕ್ಕಳಿಗೆ ಬೋಧನೆ ಮಾಡ್ತಾ ಇರ್ತಿರ್ಲಿ, ಆ ಒಂದು ನಿಮ್ಮ ನೀವು ಮಾಡ್ತಕ್ಕಂಥ ಪಾಠ ಜೀವಂತವಾಗಿರ್ಬೇಕು. ನೀವು ಮಟ್ ಏ ಬ್ಯಾ ಟೀಚರ್ ಕ್ಲಾಸ್ ರೂಮ್ನಾಗ ಬಂದಾರಂದ್ರೆ ಮಕ್ಕಳ ಮುಖ ಬಾಡಿ ಹೋಗ್ಬಾರ್ದು, ಏ ಯಾಕಾರ ಬಂದ ನೀ ಮಾಸ್ತರ್ ಅಂತೇಳಿ ತಲೆ ಕೆಡ್ಸ್ಕೋಬಾರ್ದು. ಯಾ ಟೀಚರ್ ಕ್ಲಾಸ್ ರೂಮ್ನಾಗ ಬಂದಾರ ಅಂತಂದ್ರೆ ಎಷ್ಟು ವಿಭಿನ್ನವಾಗಿ ನೀವು ಆ್ಯಕ್ಟಿವಿಟಿಗಳನ್ನ ಮಾಡಿಸ್ತೀರಿ. ನಾನೊಮ್ಮೆ ಕ್ಲಾಸ್ನಲ್ಲಿ ಏನು ಮಾಡಿದ್ದೆ ರೀ, ಪಾಠವನ್ನು ಮಾಡ್ಬೇಕಾದ್ರೆ ಹಾರ್ಟ್ ಬೀಟ್, ಹಾರ್ಟಿಗೆ ಸಂಬಂಧಪಟ್ಟಂಥ ಒಂದು ಪಾಠವನ್ನು ಮಾಡಬೇಕಿತ್ತು. ಆವಾಗ ನಾನು ಏನು ಮಾಡಿದ್ದೆ, ನಾನು ನಮ್ಮ ಶಾ ಇದು ಟೀಚರ್ಸ್ ಕೂಡ ಡಿಸ್ಕಷನ್ ಮಾಡಿ ಒಂದು ರಿಯಲ್ ಆಗಿರ್ತಕ್ಕಂತಹ ಸ್ಟೆಥಸ್ಕೋಪನ್ನು ಕ್ಲಾಸ್ ರೂಮ್ಗೆ ತೆಗೆದುಕೊಂಡು ಹೋದೆ. ಪ್ರತಿಯೊಂದು ಮಕ್ಕಳಿಗೂ ಆ ಸ್ಟೆಥಸ್ಕೋಪನ್ನು ಕೊಟ್ಟು ಅವರ ಹಾರ್ಟ್ ಬೀಟನ್ನು ಅವರಿಂದನೇ ಕೇಳಕ್ಕೆ ಹಚ್ಚಿದ್ದೆ. ಅವರು ಎಷ್ಟು ಖುಷಿಯಿಂದ ಪಾಲ್ಗೊಂಡ್ರಂತಂದ್ರೆ ಆರಾಮಾಗಿ ಟೈಮ್ ಹಚ್ಚಿ ಅವರವರ ಒಂದು ಹಾರ್ಟ್ ಬೀಟನ್ನು ಅವರೇ ಕೇಳೋದ್ರಿಂದ, ಓ ನಮ್ಮ ಹಾರ್ಟ್ ಈ ರೀತಿ ಬಡ್ಕೊಳ್ಳುತ್ತಾ ಹಿಂಗಿರ್ತದ. ಸಣ್ಣ ಸಣ್ಣ ಮಕ್ಕಳು ನೋಡ್ರಿ, ನೀವು ವಿಶೇಷವಾಗಿ ಯಾವುದೇ ಒಂದು ತರಗತಿಯನ್ನು ಮಾಡ್ಬೇಕಂದ್ರೆ ಏನಾದರೂ ಒಂದು ವಿಶೇಷತೆಯನ್ನು ಮಾಡಿ ನೋಡ್ರಿ, ಅವಾಗ ನಮಗೆ ಟಿ ಎಲ್ ಎಮ್ಗಳು ಅಷ್ಟೇ ಪ್ರಮುಖವಾಗಿ ಬರ್ತಾವೆ. ಒಂದು ಎಕ್ಸಾಂಪಲ್, ಈ ಒಂದು ಉದಾಹರಣೆ, ಈ ಒಂದು ಕ್ವಶನ್ಗೆ ಸಂಬಂಧಪಟ್ಟಂತೆ ಬಂತಂತ ಆ ಒಂದು ವಿಷಯವನ್ನು ಹೇಳಿದೆ. ನೀವು ನಿಮ್ಮದೇ ಆಗಿರ್ತಕ್ಕಂಥ ದಾರಿಯಲ್ಲಿ, ನಿಮ್ಮದೇ ಆಗಿರ್ತಕ್ಕಂಥ ವಿಭಿನ್ನ ಚಟುವಟಿಕೆಯಲ್ಲಿ ನಾಳೆ ನೀವು ಟೀಚರ್ ಆದ್ರಂತಂದ್ರೆ ಆ ಒಂದು ಸ್ಕಿಲ್ಲನ್ನು ನೀವು ಡೆವಲಪ್ಮೆಂಟ್ ಮಾಡ್ಕೋಬಹುದು. ನೆಕ್ಸ್ಟ್ ನೋಡ್ರಿ, ಇದಂತೂ ಭಾರಿ ಸಿಂಪಲ್ ಕ್ವಶನ್ ಐತಿ. ಧ್ವನಿಯೋं का लिपि संकेतों में रूपांतरण को कहलाता है. ಅಂದ್ರ ಇಲ್ಲಿ ನೋಡ್ರಿ, ಧ್ವನಿಯೋं का ಲಿಪಿ ಸಂಕೇತೋं में ರೂಪಾಂತರಣ ಅಂದ್ರ ಈಗ ಒಂದು ಧ್ವನಿ, ಆ ಒಂದು ಧ್ವನಿಯ ಗುಚ್ಛವನ್ನ, ಧ್ವನಿಯ ಸಮೂಹವನ್ನ ಲಿಪಿ ಸಂಕೇತೋಮೆ ಅಂದ್ರ ಲಿಪಿ ಮತ್ತು ಸಂಕೇತಗಳ ರೂಪದಲ್ಲಿ ನಾವು ಅದನ್ನು ಬದಲಿ ಮಾಡಿದ್ರೆ ಅದಕ್ಕೆ ಏನಂತೀವಿ ರೀ, ಅದನ್ನು ಲೇಖನ ಅಂತ ಕರಿತೀವಿ. ಅಂದ್ರೆ ಬರವಣಿಗೆ, ವಚನ ಆಗೋದಿಲ್ಲ, ಶ್ರವಣ ಆಗೋದಿಲ್ಲ, ಭಾಷಣ ಆಗೋದಿಲ್ಲ. ಲೇಖನ ಅಂದ್ರೆ ಮೀನ್ಸ್ ಬರವಣಿಗೆ. ಅಂದ್ರೆ ಧ್ವನಿಯಲ್ಲಿರ್ತಕ್ಕಂತಹ ಧ್ವನಿಯ ಸಮೂಹಗಳನ್ನು ನಾವು ನಿರ್ದಿಷ್ಟವಾದ ಲಿಪಿ ಮತ್ತು ಸಂಕೇತಗಳೊಂದಿಗೆ ನಾವು ಜೋಡಿಸ್ತಾ ಹೋದ್ವಿ ಅಂತಂದ್ರೆ ಅದನ್ನೇ ನಾವೇನಂತ ಕರಿತೀವಿ, ಲೇಖನ ಅಂತ ಕರಿತೀವಿ. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಪ್ರಶ್ನೆ ಅದಾವ. ಇದ್ರಾಗ ಏನು ಟಫ್ ಐತ್ರಿ, ಆರಾಮಾಗಿ ಈ ರೀತಿ ನಾವು ಎಷ್ಟು ನೀವು ಬಿಡಿಸ್ಕೋತ ಹೋಗ್ತೀರಿ. ಅರ್ಧ ಸಿಲೆಬಸ್ ನಮ್ಮದು ಕ್ವಶನ್ ಪೇಪರ್ಗಳ ಮೂಲಕನೇ ಎಂಡ್ ಆಗ್ತೈತಿ. ನೀವು ನೋಟ್ಸ್ ಓದ್ರಿ, ನೀವು ಬಿ ಎಡ್ ಬಿ ಎಡ್ ಮಾಡಿರ್ತೀರಿ, ಬಿ ಎಡ್ ನೋಟ್ಸ್ ಓದ್ರಿ, ಸಿಲೆಬಸ್ ಅಂತೂ ಓದಲೇಬೇಕು. ಬಟ್ ಎಷ್ಟು ಸಿಲೆಬಸ್ ಓದಿ ಕುಂತ್ರ ಪ್ರಶ್ನೆಗಳನ್ನ ಬಿಡ್ಸಕ್ಕೆ ಬರ್ತದೇನ್ರಿ? ಬರುವುದಿಲ್ಲ. ಎಷ್ಟು ನಾವು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತೀವಿ ಈ ಒಂದು ಪ್ರಶ್ನೆಗೆ. ಈಗ ಯಾಕೆ ಈ ಕ್ವಶನ್ can ಹೇಳ್ರಿ ನೋಡ್ರಿ, ಇದು ಭಾಷೆಗೆ ಸಂಬಂಧಪಟ್ಟಂತೆ. ನಿಮಗೆ ಭಾಷೆಗೆ ಸಂಬಂಧಪಟ್ಟಂತೆ ನಾಲೆಜ್ ಐತೋ ಇಲ್ಲೋ, ಒಬ್ಬ ಶಿಕ್ಷಕರಾಗಿ ನೀವು ಯಾವುದನ್ನ ಧ್ವನಿ ಅಂತ ಕರಿತೀವಿ, ಯಾವುದನ್ನ ಲೇಖನ ಅಂತ ಕರಿತೀವಿ, ಯಾವುದನ್ನ ವಚನ ಅಂತ ಕರಿತೀವಿ, ಶ್ರವಣ ಅಂತಂದ್ರೇನು, ಭಾಷಣ ಅಂತಂದ್ರೇನು, ಈ ನಾಲ್ಕು ಆಪ್ಷನ್ಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಾದೋ ಗೊತ್ತಿಲ್ಲೋ ಎಂತಕ್ಕಂಥ ಮಾಹಿತಿಯನ್ನು ಎಕ್ಸಾಮಿನರ್ ಚೆಕ್ ಮಾಡ್ತಾ ಹೋಗ್ತಾನೆ. ಯಾಕಂದ್ರೆ ನಮಗೆಲ್ಲ ಅಷ್ಟು ಗೊತ್ತಿದ್ದಾಗಲೇ ನಾವು ಒಬ್ಬ ಶಿಕ್ಷಕರಾಗಿ ಕೆಲಸ ಮಾಡಲಿಕ್ಕೆ ಅರ್ಹರು. ಮತ್ತು ಏನ್ರಿದು ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಲ್ಲ, ಶಿಕ್ಷಕರಾಗಲಿಕ್ಕೆ ನಮಗೇನು ಅರ್ಹತೆ ಐತಿ ಅದನ್ನೇ ಇಲ್ಲಿ ಚೆಕ್ ಮಾಡ್ತಾ ಹೋಗ್ತಾರ. ನೋಡಿ ಎಷ್ಟು ಸಿಂಪಲ್ ಐತಿ ಕ್ವಶನ್. ನೆಕ್ಸ್ಟ್ ನೋಡೋಣ, ಇದು ಅರ್ಥ ಆಯ್ತಲ್ಲ. ಧ್ವನಿಯೋ ಧ್ವನಿಯೋಂಕ ಲಿಪಿ ಸಂಕೇತೊಮ್ಮೆ ರೂಪಾಂತರಣ ಅಂದ್ರೆ ಧ್ವನಿಯನ್ನು ನಾವು ಲಿಪಿ ಮತ್ತು ಸಂಕೇತಗಳ ಮೂಲಕ ರೂಪಾಂತರ ಮಾಡ್ತಾ ಹೋದ್ವಿ ಅಂತಂದ್ರೆ ಅದನ್ನು ಲೇಖನ ಅಂತ ಕರಿತೀವಿ. ಅದಕ್ಕೆ ಕನ್ನಡ ಶಬ್ದ ಕನ್ನಡ ಅರ್ಥ ಮೀನ್ಸ್ ಬರವಣಿಗೆ ಅಂತ ನಾವು ಕರಿತಾ ಬರ್ತೀವಿ. ಎಸ್, ಇದು ನೋಡಿ, ಇದನ್ನು ಭಾಳ ಚಂದ ಐತಿ ಕ್ವಶನ್. ಶಿಕ್ಷಣ ಕೆ ಪೂರ್ವ ಅನಿವಾರ್ಯ ಅವಶ್ಯಕತಾओं के ರೂಪ ಮೇ ಸ್ವೀಕೃತ ಹೈ. ನೋಡ್ರಿ, ಒಬ್ಬ ಶಿಕ್ಷಣ ಶಿಕ್ಷಣಕ್ಕೆ ಪೂರ್ವ ಅನಿವಾರ್ಯ ಅಂದ್ರೆ ಶಿಕ್ಷಣದಲ್ಲಿ ಅದು ಬೇಕು, ಜಾಸ್ತಿ ಬೇಕು, ಪೂರ್ವ ಅನಿವಾರ್ಯ ಅದು ಇರ್ಲಿಕ್ಕಂತಂದ್ರ ಕ್ಲಾಸ್ ರೂಮ್ನಲ್ಲಿ ಕೆಲಸಗಳು ಆಗೋದಿಲ್ಲ. ನೋಡ್ರಿ, ಶಿಕ್ಷಣಕ್ಕೆ ಪೂರ್ವ ಅನಿವಾರ್ಯ ಅವಶ್ಯಕತಾಕ್ಕೆ ರೂಪ ಮೇ ಸ್ವೀಕೃತ ಏನ್ರಿ? ಬೋಧ ಪರೀಕ್ಷಾ ಆಗೋದಿಲ್ಲ, ಸಹ ಸಹಾಯಕ ಸಾಮಗ್ರಿ ಇದನ್ನು ಆಗೋದಿಲ್ಲ, ಸಹಾಯಕ ಸಾಮಗ್ರಿಗಳಿಂದನೇ ಒಂದು ತರಗತಿ ಸಂಪೂರ್ಣವಾಗಲಿಕ್ಕೆ ಸಾಧ್ಯ ಇಲ್ಲ. ಶ್ಯಾಮ್ಪಟ ಶ್ಯಾಮ್ಪಟ್ಟ ಶ್ಯಾಮ್ಪಟ್ಟಣ ಅಂತಂದ್ರೆ ಏನ್ರಿ? ಇದು ಏನು ಕಪ್ಪು ಹಲಗೆ ಅಂತ ಕರಿತೀವಿ, ಹೌದನು? ಶ್ಯಾಮ್ಪಟ್ಟ ಅಂತಲೂ ಕರಿತೀವಿ ಅದನ್ನು. ಎಸ್, ಇದನ್ನು ಕಪ್ಪು ಹೊಲಿಗೆ, ಕಪ್ಪು ಹೊಲಿಗೆನೂ ಒಂದು ತರಗತಿಯಲ್ಲಿ ಬೇಕು. ನೋಡ್ರಿ, ಒಂದನೇ ಆಪ್ಷನ್ನು ಬೇಕು ನಮಗೆ, ಎರಡನೇ ಆಪ್ಷನ್ನು ಬೇಕು, ಮೂರನೇ ಆಪ್ಷನ್ನು ಬೇಕು, ಬಟ್ ನಾಲ್ಕನೇ ಆಪ್ಷನ್ ಪಾಠ ನಿಯೋಜನ. ಪಾಠ ಯೋಜನೆ ಇರ್ಲಿಕ್ಕಂತಂದ್ರೆ ಮೂರಕ್ಕೆ ಮೂರು ಆಪ್ಷನ್ಗಳು ಫೇಲ್ ಆಗ್ಬಿಡ್ತಾವ. ಈಗ ಒಂದು ಯಾವುದೋ ಒಂದು ಪಾಠವನ್ನು ನಾನು ನೋಡ್ರಿ, ಈಗ ದೆಹಲಿಯ ಬಗ್ಗೆ ಏಳನೇ ತರಗತಿಯಲ್ಲಿ ಒಂದು ಪಾಠ ದೆಹಲಿ ಕೆಂಪು ಕೋಟೆಯ ಬಗ್ಗೆ ನಾನು ಪಾಠವನ್ನು ಮಾಡ್ಬೇಕು ಹೊಂಟೀನಂತಂದ್ರೆ, ಅಥವಾ ಬೇರೆ ಯಾವುದೋ ಒಂದು ಪಾಠವನ್ನು ನಾನು ಮಾಡ್ಲಿಕ್ಕೆ ಹೊಂಟೀನಂತಂದ್ರೆ ಅಲ್ಲಿ ಮೊಟ್ಟ ಮೊದಲನೇದಾಗಿ ಆ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಯೋಜನೆಯನ್ನು ನಾವು ಹಾಕ್ಕೊಳ್ಬೇಕಾಗ್ತೈತಿ. ಯೋಜನೆ ಇರ್ಲಿಕ್ಕಂತಂದ್ರೆ ಸುಮ್ಮ ಬಡ ಬಡ ಹೋಗಿ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಕೊಟ್ಟು ಓದಿಸಿದ್ರೆ ಆಗೋದಿಲ್ಲ. ದಿಲ್ಲಿ ಅಂತಕ್ಕಂಥ ಪಾಠ ಏಳನೇ ತರಗತಿ ಮಕ್ಕಳಿಗೆ ನಾವು ಬೋಧನೆ ಮಾಡಕತ್ತೀವಂತಂದ್ರೆ ಕೆಂಪು ಕೋಟೆಯ ಬಗ್ಗೆ ಅಥವಾ ಅಲ್ಲಿರ್ತಕ್ಕಂಥ ಮಹತ್ವದ ಬಗ್ಗೆ ನಾವು ತಿಳಿಸಾಕತ್ತೀವಿ ಅಂತಂದ್ರೆ ಮೊದಲ ಪಾಠ ಯೋಜನೆ ನಮ್ಮ ತಲೆಯಲ್ಲಿ ಇರಬೇಕು ಮತ್ತು ಪಾಠ ಯೋಜನೆ ಯೊಂದಿಗೆ ನಾವು ಕ್ಲಾಸ್ ರೂಮ್ಗೆ ಎಂಟ್ರಿ ಮಾಡ್ಬೇಕು. ಅವಾಗ ಏನಾಗ್ತೈತ್ರಿ, ನಾವು ಒಂದು ಪ್ಲ್ಯಾನನ್ನು ಮಾಡ್ಕೊಂಡ್ಬಿಟ್ರೆ ಏ ಮಕ್ಕಳಿಗೆ ಇಂಥ ಒಂದು ಫೋಟೋಗ್ರಾಫನ್ನ ತೋರಿಸ್ಬೇಕು, ದೆಹಲಿಯ ಬಗ್ಗೆ ಇಂಟ್ರೊಡಕ್ಷನ್ ಕೊಡಬೇಕು, ಅಲ್ಲಿರ್ತಕ್ಕಂಥ ಮಹತ್ವವನ್ನು ಮೊದಲು ನಾವು ತಿಳಿಸ್ಬೇಕು, ಅನಂತರ ಮಕ್ಕಳಿಗೆ ಆ ಒಂದು ಪಾಠದಲ್ಲಿ ಫೈವ್ ಮಾಡಲ್ಸ್ಗಳನ್ನು ಅಚೀವ್ಮೆಂಟ್ ಮಾಡ್ಕೋಬೇಕು. ಹೌದಾ? ಫೈವ್ ಮಾಡಲ್ಗಳನ್ನ ಮೂಲಕ ನಮ್ಮ ಪಾಠ ಯೋಜನೆ ಸಾಕ್ತಾ ಹೋಗ್ಬೇಕು. ಅವಾಗ ಒಂದೊಂದು ಒಂದೊಂದಾಗಿ ಹಂತ ಹಂತದಿಂದ ಹಂತ ಹಂತದಿಂದ ಸಾಕ್ತಾ ಹೋದಂಗೆ ಏನಾಗ್ತೈತ್ರಿ, ಆ ಒಂದು ತರಗತಿ ಯಶಸ್ವಿ ಆಗ್ತಾ ಬರ್ತದೆ. ಪಾಠ ಯೋಜನೆ ಬೇಕೇ ಬೇಕು, ಸ್ವೀಕೃತ ಬೇಕ್ರಿ ಆ ಒಂದು ಪಾಠ ಯೋಜನೆ ಇರ್ಲಿಕ್ಕಂತ. ನೋಡ್ರಿ, ಪಾಠ ಯೋಜನೆ ಎಲ್ಲಿ ಕ್ವಶನ್ ಆಗಿಲ್ಲ ಹೇಳ್ರಿ. ಇಂಗ್ಲೀಷ್ ಬೋಧನಾ ಶಾಸ್ತ್ರದಾಗನು ಕ್ವಶನ್ ಆಗ್ತೈತಿ, ಕನ್ನಡ ಬೋಧನಾ ಶಾಸ್ತ್ರದಾಗನು ಕ್ವಶನ್ ಆಗ್ತೈತಿ, ಹಿಂದಿ ಬೋಧನಾ ಶಾಸ್ತ್ರದಾಗನು ಕ್ವಶನ್ ಆಗ್ತೈತಿ, ಆಮೇಲೆ ಗಣಿತ, ಸಮಾಜ ಬೇಕಾದಂಥ ನೀವು ಮೆಥಡ್ಗಳನ್ನು ಮಾಡ್ರಿ, ಪಾಠ ಯೋಜನೆಗೆ ಸಂಬಂಧಪಟ್ಟಂತೆ ಕ್ವಶನ್ ಆಗಲೇಬೇಕು, ಕೇಳೇ ಕೇಳ್ತಾನ. ಹೆಂಗೆ ಬೇಕಾದಂಗೆ ಕೇಳ್ಬೋದು, ಪಾಠ ಯೋಜನೆ ಹಂತಾರ ಕೇಳ್ಬೋದು, ಪಾಠ ನಿಯೋಜನೆಗೆ ಸಂಬಂಧಪಟ್ಟಂತೆ ಹೊಂದಿಸಿ ಬರೆಯರಾದ್ರೆ ಕೇಳ್ಬೋದು, ತದನಂತರ ಈ ಕೇಳನಲ್ಲ ಈ ರೀತಿಯಾದರೂ ಕ್ವಶನ್ ಕೇಳ್ಬೋದು. ಶಿಕ್ಷಣಕ್ಕೆ ಪೂರ್ವ ಅನಿವಾರ್ಯ ಅವಶ್ಯಕತಾಕ್ಕೆ ರೂಪ್ ಮೇ ಸ್ವೀಕೃತ ಹೈ ಯಾವುದ್ರಿ ಅದು? ಪಾಠ ನಿಯೋಜನ ಅಥವಾ ಪಾಠ ಯೋಜನೆ ಅಂತ ನಾವು ಇದನ್ನು ಸಿಂಪಲ್ ಆಗಿ ಕರಿಬಹುದು. ಓಕೆ, ಭಾಳ ಸಿಂಪಲ್ ಅದಾವ್ರಿ ಕ್ವಶನ್. ನೆಕ್ಸ್ಟ್ ಕ್ವಶನ್, ವಿಶೇಷ ಪ್ರಕಾರ ಕೆ ಪಾಠ್ಯಕ್ರಮ ಕಾ ನಿರ್ಮಾಣ ಕಿಯಾ ಜಾತಾ ಹೈ ಅಂದ್ರೆ ಒಂದಿಷ್ಟು ಸಂದರ್ಭದಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಪಠ್ಯಕ್ರಮವನ್ನು ನಿರ್ಮಾಣ ಮಾಡ್ತೀವಿ. ಯಾಕೆ ಮಾಡ್ತೀವಿ ಮತ್ತು ಯಾರ ಸಲುವಾಗಿ ಮಾಡ್ತೀವಿ? ಆ ಒಂದು ಪಠ್ಯಕ್ರಮವನ್ನು ಯಾಕೆ ಮಾಡ್ತೀವಿ ಮತ್ತು ಯಾರ ಸಲುವಾಗಿ ಮಾಡ್ತೀವಿ? ಫಸ್ಟ್ ಆಪ್ಷನ್ನೇ ಕರೆಕ್ಟ್ ಐತ್ರಿ ನೋಡ್ರಿ. ಪಿಛಡೆ ಬಾಲಕೋಂಕು ಅಂದ್ರೆ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ, ಯಾವೆಲ್ಲ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ನಾವು ಮಕ್ಕಳಂತ ಮಾಡ್ತೀವಲ್ಲ, ಸೇಮ್ ಬೋಧನಾ ಕನ್ನಡ ಬೋಧನಾ ಶಾಸ್ತ್ರನಾಗೂ ಜಾಸ್ತಿ ಜಾಸ್ತಿ ಕ್ವಶನ್ ರಿಪೀಟ್ ಆಗೈತಿ ಮತ್ತು ಆಗ್ತಾನೆ ಇರ್ತೈತಿ. ಹಾಂ, ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಪಠ್ಯಕ್ರಮ ನಿರ್ಮಾಣ ಮಾಡ್ತಾ ಹೋಗ್ತೀವಿ. ಸಾಮಾನ್ಯ ಮಕ್ಕಳಿಗಲ್ಲ, ಸಾಮಾನ್ಯ ಬಾಲಕೋಂಕು ಅಲ್ಲ ನೋಡ್ರಿ, ಪ್ರತಿಭಾಶಾಲಿ ಬಾಲಕೋಂಕುನು ಆಗೋದಿಲ್ಲ, ಆಮೇಲೆ ಸಮಸ್ಯಾತ್ಮಕ ಬಾಲಕೋಂಕುನು ಆಗೋದಿಲ್ಲ. ಇಲ್ಲಿ ಯಾವ ಮಕ್ಕಳು ಕಲಿಕೆಯಲ್ಲಿ ಒಂದಿಷ್ಟು ಹಿಂದುಳಿದಿರ್ತಾರಲ್ಲ ಅವ್ರಿಗೆ ನಾವು ವಿಶೇಷ ಪಠ್ಯಕ್ರಮದ ಮೂಲಕ ಬೋಧನೆಯನ್ನು ಮಾಡ್ತಾ ಹೋಗ್ತೀವಿ. ಅವ್ರಿಗೆ ಇದು ಸಿಂಪಲ್ ಆಗಿ ಅರ್ಥ ಆಗ್ತಾ ಹೋಗ್ತದೆ. ನೋಡಿ ಎಷ್ಟು ಚೆನ್ನಾಗದ ಕ್ವಶನ್, ಇದ್ರಾಗ ಏನು ಟಫ್ ಅದಾವ್ರಿ. ಸಿಂಪಲ್ ಆಗಿ ನಾವು ನಮ್ಮ ಮೊದಲು ಏನು ನಮ್ಮ ಮೈಂಡ್ಸೆಟ್ ಟಿ ಇ ಟಿ ಟಫ್ ಐತಿ ಟಫ್ ಐತಿ ಟಫ್ ಐತಿ ಅಂತ ತಲ್ಯಾಗ ತುಂಬಿರ್ತದ ಎಲ್ಲ. ಫಸ್ಟ್ ತಲ್ಯಾಗಿನ ತೆಗೆದು ಹಾಕ್ರಿ. ಟಿ ಇ ಟಿ ಟಫ್ ಇರಂಗಿಲ್ಲ, ನಾವು ಓದ್ತಕ್ಕಂಥ ಮೆಥಡ್ ತಪ್ಪಿರ್ತದ. ನೋಡ್ರಿ, ನೀವು ಏನೂ ಓದ್ಲಾರ್ದನೆ ಟಿ ಇ ಟಿಯಲ್ಲಿ ಒಂದೂರ ಐವತ್ತಕ್ಕೆ ಎಪ್ಪತ್ತು ಅಂಕಗಳನ್ನು ಆರಾಮಾಗಿ ತಗೋಬೋದು. ಯಾಕ್ರಿ ನಿಮ್ಮಲ್ಲಿ ಅಷ್ಟು ಸಾಮರ್ಥ್ಯ ಇದ್ದೇ ಇರ್ತೈತಿ. ನೀವು ಪಿ ಯು ಸಿನ್ಯಾಗ ಸ್ಕೂಲಿಗೆ ಹೋಗಿರ್ತೀರಿ, ಡಿಗ್ರಿನ್ಯಾಗ ಓದಿರ್ತೀರಿ, ಬಿ ಎಡ್ನ್ಯಾಗ ಓದಿರ್ತೀರಿ, ಎಲ್ಲ ಕಡೆ ಓದಿರ್ತೀರಿ, ಅಷ್ಟು ಸಾಮರ್ಥ್ಯ ನಿಮ್ಮಲ್ಲಿ ಇದ್ದೇ ಇರ್ತೈತಿ. ಬಟ್ ಇದು ಏನು ಮೈಂಡ್ಸೆಟ್, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಮೈಂಡ್ಸೆಟ್ ನಮಗೆ ಏನು ಮಾಡ್ತದ, ಏ ಟಫ್ ಐತಿ ಟಫ್ ಐತಿ ಟಫ್ ಐತಿ ಅಂತ ತಲೆಯಾಗ ತುಂಬಿ ತಲೆ ಕೆಟ್ಟು ಬಿಡ್ತದ. ಹಂಗಿರಂಗಿಲ್ಲ. ನೀವು ಅಧ್ಯಯನ ಮಾಡಿರಿ ಸಿಂಪಲ್ ಆಗಿನೇ, ಅದಕ್ಕೆ ಹೊತ್ತು ಹೊಂಟು ರಾತ್ರಿ ಹಗಲು ಕುಂತು ಓದ್ತಕ್ಕಂಥ ಅವಶ್ಯಕತೆನೂ ಇಲ್ಲ. ನಿಮ್ಮದೇ ಆಗಿರ್ತಕ್ಕಂಥ ಟೈಮ್ ಟೇಬಲ್, ದಿನಕ್ಕೆ ಎರಡು ತಾಸು, ದಿನಕ್ಕೆ ಮೂರು ತಾಸು ಸಿಲೆಬಸ್, ಅದರೊಂದಿಗೆ ಪ್ರಶ್ನೆ ಪತ್ರಿಕೆಗಳು, ಪ್ರಶ್ನೆಯನ್ನು ಹೆಂಗೆ ಕೇಳೋಣ, ಪ್ರಶ್ನೆಯನ್ನು ಹಿಂಗೆ ಯಾಕೆ ಕೇಳೋಣ, ಇದರಿಂದಿರ್ತಕ್ಕಂಥ ಉದ್ದೇಶ ಏನು, ಎಲ್ಲವನ್ನ ವಿಚಾರ ಮಾಡ್ಕೋತ ನೀವು ಒಮ್ಮೆ ಓದ್ತಾ ಹೋಗ್ರಿ. ನೀವು ಆಟೋಮೆಟಿಕ್ಕಾಗಿ ಎಲ್ಲ ಪ್ರಶ್ನೆ ಪತ್ರಿಕೆ ಇದೆ ಅಂತಲ್ರಿ, ಬರೀ ಟಿ ಇ ಟಿ ಅಂತ ನಾನು ಹೇಳ್ತಾ ಇಲ್ಲ. ನಾಳೆ G P S T R ready ಆಗ್ತೀರಿ, H S T R ready ಆಗ್ತೀರಿ, ಬೇಕಾದಂಥ ಪರೀಕ್ಷೆಗೆ ರೆಡಿ ಆಗ್ರಿ. ಆದ್ರೆ ಇನ್ನೊಬ್ರು ನೂರು ಮಂದಿ ನೂರು ಥರ ಹೇಳ್ತಾರ. ಬಟ್ ನೀವು ಮೊದಲು ನಮ್ಮ ಆಲೋಚನಾ ಶಕ್ತಿ, ನಮ್ಮ ಮನಃಶಕ್ತಿ, ನಮ್ಮ ಭಾವನೆಗಳು ಸಕಾರಾತ್ಮಕವಾಗಿರ್ಬೇಕು ಮತ್ತು ಯಾವತ್ತೂ ನೆಗೆಟಿವಿಟಿ ವಿಚಾರ ಮಾಡಕ್ಕೆ ಹೋಗಬಾರ್ದು. ಅದು ತಪ್ಪಾಗಲಿ, ಅದು ಹತ್ತು ಸಲ ಎಕ್ಸಾಮ್ ನಾವು ಫೇಲ್ ಆಗ ಫೇಲ್ ಆಯ್ತಾ, ಇದು ಒಂದು ನನಗೆ ಅನುಭವ. ಯಾಕಂದ್ರೆ ನಾನೇ ಎಷ್ಟೋ ಸಲ ಕೆಲವೊಮ್ಮೆ ಕ್ಲಾಸ್ ಮಾಡ್ಬೇಕಂತಂದ್ರೆ ಅರ್ಧ ತಾಸು ಕ್ಲಾಸ್ ಮಾಡೀನಿ, ಮೈಕ್ರೋಫೋನೇ ಆಫ್ ಮಾಡಿಬಿಟ್ಟಿದ್ದೆ. ಅರ್ಧ ತಾಸು ಒದ್ರಿನಿ ಹಾಗೆ, ಅರ್ಧ ತಾಸು ಹೇಳಿ ಹೇಳಿ ಪೂರ್ತಿ ಕ್ಲಾಸನ್ನು ಮಾಡೀನಿ, ಆ ಅರ್ಧ ತಾಸನ್ನು ಮೈಕ್ರೋಫೋನೇ ಆಫ್ ಮಾಡಿಬಿಟ್ಟಿನಿ. ಆಮೇಲೆ ಪ್ಲೇ ಮಾಡ್ತೀನಿ ಪ್ಲೇ ಮಾಡ್ತೀನಿ, ಅಲ್ಲಿ ಸೌಂಡೇ ಬರವಲ್ತು. ಬಟ್ ಅದು ಹಾಗಲ್ಲ, ಅಲ್ಲಿ ಪ್ರಯತ್ನ, ಅದು ಒಂದು ಹೊಸ ಅನುಭವ ಇರಲಿ. ಆ ಕ್ಲಾಸ್ ವೇಸ್ಟ್ ಅಂತೂ ಆಗಲಿಲ್ಲ. ಮತ್ತೆ ಇನ್ನೊಮ್ಮೆ ಅದೇ ಕ್ಲಾಸನ್ನು ಮಾಡಿದಾಗ ಮೊದಲಿನಕ್ಕಿಂತ ಹೆಚ್ಚಾಗಿ ನಾನು ವಿವರಣೆಯನ್ನು ಕೊಟ್ಟೆ ವಿದ್ಯಾರ್ಥಿಗಳಿಗೆ, ಹೌದಲ್ಲ? ಅದು ಒಂದು ಹೊಸ ಹೊಸದಾಗಿರ್ತಕ್ಕಂಥ ಅನುಭವ ನಮಗೆ ಕೊಡ್ತಾ ಬರ್ತೈತಿ. ಇದೇ ನಮಗೆ ಶಿಕ್ಷಕ ವೃತ್ತಿಯಲ್ಲಿ ಬರಬೇಕಾಗಿರ್ತಕ್ಕಂಥದ್ದೇ ಇದೆ, ದಿನನಿತ್ಯ ಕಲಿಯುವುದು. ಯಾಕ್ರಿ ನಾ ಕ್ಲಾಸ್ ಹೇಳಕತ್ತೀನಿ, ನಾ ಏನು ದೊಡ್ಡ ಶಾಣೆ ಅಲ್ಲ. ನೀವು ಎಷ್ಟೋ ಜನ ನಿಮ್ಮಿಂದ ನಾನು ಏನೇನೋ ಹೊಸ ಹೊಸ ವಿಷಯಗಳನ್ನ ಕಲಿತಿರ್ತೀನಿ, ಯಾರ್ಯಾರು ಏನೇನೋ ಕಮೆಂಟ್ ಮಾಡಿ ಹೊಸ ಹೊಸ ವಿಷಯಗಳನ್ನ ನನಗೆ ತಿಳಿಸ್ತಿರ್ತೀರಿ, ಏನೇನೋ ಮಾಡ್ತಿರ್ತೀರಿ. ಇವತ್ತು ರಾಜ್ಯಾದ್ಯಂತ ಕ್ಲಾಸ್ಗಳನ್ನ ಕೇಳಾಕತ್ತೀರಿ ಅಂತಂದ್ರೆ ನಾ ಏನು ದೊಡ್ಡ ಶಾಣೆ ಅಲ್ಲ. ಇಲ್ಲಿ ಎಲ್ಲರೂ ಒಂದಾಗಿ ನನ್ನಿಂದ ನಾವು ನಿಮ್ಮಿಂದ ಏನಾದರೂ ನಾನೊಂದು ದಿನನಿತ್ಯ ಕಲಿತಾನೆ ಇರ್ತೀನಿ, ಅಥವಾ ಚಿಕ್ಕ ಮಗುವಿನಿಂದ ನಾವು ಏನಾದರೂ ಒಂದು ಪಡ್ಕೋತಾನೆ ಇರ್ತೀನಿ, ಹೌದಾ? ಇದೇ ಜ್ಞಾನ ಅಂತಕ್ಕಂಥದ್ದು. ಇಲ್ಲಿ ನಾ ಶಾಣೆ ನೀ ಶಾಣೆ ಅಂತ ಯಾವುದೂ ವಿಷಯ ಬರಂಗಿಲ್ಲ. ನೋಡ್ರಿ, ಆರಾಮಾಗಿ ನಿಧಾನವಾಗಿ ನೀವು ಅಧ್ಯಯನವನ್ನು ಮಾಡ್ತಾ ಹೋಗ್ರಿ. ಹೊಸ ಹೊಸ ವಿಷಯ ವಿಷಯಗಳನ್ನು ಹಂಚ್ಕೋರಿ. ನಿಮ್ಮ ಸ್ನೇಹಿತರಿದ್ರಂತಂದ್ರೆ ಅವರೊಂದಿಗೆ ಹಂಚ್ಕೊತ ಬರ್ರಿ. ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಿಗೆ ನಿಮಗೆ ಹೆಚ್ಚೆಚ್ಚು ಅನುಕೂಲಕರ ಆಗ್ತಾ ಬರ್ತೈತಿ. ಎಷ್ಟು ಡಿಸ್ಕಷನ್ ಮಾಡ್ತೀರಲ್ಲ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಅಷ್ಟು ನಿಮಗೆ ನೆನಪುಳಿತಾ ಹೋಗ್ತದ. ಓಕೆ, ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ. ಎಸ್, विशेष प्रकार के पाठ्यक्रम का निर्माण किया जाता है. ಎದಕ್ಕೆ ರೀ? पिछड़े बालकों को. ಎಸ್, भाई भाई में लड़ाई हुई, इस वाक्य में ನೋಡ್ರಿ, इस वाक्य में ನಿಹಿತ ಭಾವ ಭಾವವಾಚಕ ಸಂಜ್ಞಾ. ನೋಡಿ ಎಷ್ಟು ಚಂದ ಕೇಳೋಣ. ಭಾವವಾಚಕ ಸಂಜ್ಞಾ ಅಂದ್ರೆ ಭಾವನೆ ಇಲ್ಲಿ ಯಾವ್ದು ಸೂಚಿಸ್ತದ್ರಿ? ಭಾಯಿ ಆಗೋದಿಲ್ಲ, ಯಾಕಂದ್ರೆ ಭಾವವಾಚಕ ಕೇಳನ್ರಿ. ಭಾವವಾಚಕ ಭಾಯಿ ಅಲ್ಲ, ಮೇ ಅಲ್ಲ, ಹ್ಮ್ ಹುಯಿ ಅಲ್ಲ, ಲಡಾಯಿ. ಅಲ್ಲಿ ಭಾವನೆ ಐತಿ, ಲಡಾಯಿ ಜಗಳ, ಜಗಳದ ಭಾವನೆ ಬಂತಲ್ಲ ಅಲ್ಲಿ. ನೋಡಿ ಏನೈತಿ ಇದ್ರಾಗ ಹೊಸ. ನನ್ನ ನಮ್ಮ ಟೀಚರ್ಗಳು ಹಿಂದಿ ಟೀಚರ್ ಹೆಂಗಿದ್ರು ಅಂತಂದ್ರೆ ಪ್ರತಿಯೊಂದು ಶಬ್ದಕ್ಕೂ ಅರ್ಥ ಹೇಳೋರಿ ಅವ್ರು. ನೋಡ್ರಿ, ಅವ್ರು ಈಗ ನನಗೆ ಯಾರೋ ನನ್ನ ಗುರುಗಳು ದೊಡ್ಡದಾಗಿರ್ತಕ್ಕಂಥ ಒಂದು ಸ್ಥಾನವೊಂದಲ್ಲಿ ಇಟ್ಕೊಂಡು ಅವರ ಒಂದು ನಾಲೆಜನ್ನು ನಮಗೆ ಹೇಳ್ಯಾರ ಅಂತಲೇ ನಾನು ನಿಮಗೆ ಕ್ಲಾಸ್ ಹೇಳಕತ್ತೀನಲ್ಲ. ನನ್ನ ಟೀಚರ್ ನನಗೆ ಹೇಳ್ಕೊಡ್ಲಿಕ್ಕಂತಂದ್ರೆ ನಾನು ನಿಮಗೇನು ಹೇಳ್ತಿದ್ದೆ? ಹಿಂಗೆ ರೀ ಜ್ಞಾನ ಅಂದ್ರೆ ಹಿಂಗೆ, ನಿಮ್ಮಿಂದ ನಾನು ಕಲಿಯೋದು, ನನ್ನಿಂದ ನೀವೇನಾದರೂ ಒಂದು ನಾಲ್ಕು ಅಕ್ಷರವನ್ನು ರೂಢಿಸ್ಕೊಳ್ಳೋದು. ಸಮಾಜದಿಂದ ನಾವು ಬರೇ ಇದೇ ಅಂತಲ್ರಿ, ಟಿ ಇ ಟಿ ಕ್ವಶನ್ ಪೇಪರ್ಲಿ ಅಂತ ಜೀವನ ನಮಗೆ ಎಷ್ಟೋ ಪಾಠವನ್ನು ಕಲಿಸ್ತಿರ್ತದ ದಿನ. ನೋಡ್ರಿ, ಏನೋ ಒಂದು ಕಿರಾಣಿ ತಗೊಳಕ್ಕೆ ಹೋಗಿರ್ತೀವಿ, ಅಲ್ಲಿ ಜಗಳ ಮಾಡಿರ್ತೀವಿ. ಏನೋ ಒಂದು ಸಾಮಾನು ತಗೊಳಕ್ಕೆ ಹೋಗಿರ್ತೀವಿ, ಅಲ್ಲಿನೂ ಜಗಳ ಮಾಡಿರ್ತೀವಿ. ಯಾಕೆ ಜಗಳ ಮಾಡೀವಿ ಅನ್ನೋದೇ ಗೊತ್ತಿರಂಗಿಲ್ಲ ನಮಗೆ. ಎಂಟಣೆ ಎಂಟಣೆ ರೊಕ್ಕಕ್ಕೆ ಜಗಳ ಆಗ್ಯಾವ. ದಿನನಿತ್ಯ ಸಮಾಜದಲ್ಲಿ ನಾವು ಯಾವ ರೀತಿ ವ್ಯವಹಾರ ಮಾಡಬೇಕು, ನಮ್ಮ ಕುಟುಂಬದೊಂದಿಗೆ ನಾವು ಯಾವ ರೀತಿ ವ್ಯವಹಾರ ಮಾಡಬೇಕು, ಹೌದಾ? ಹೆಂಡತಿ ಮಕ್ಕಳೊಂದಿಗೆ ಹೆಂಗಿರಬೇಕು, ಸಮಾಜದೊಂದಿಗೆ ನಾವು ಬಾಂಧವ್ಯವನ್ನು ಹೆಂಗೆ ಇಟ್ಕೋಬೇಕು, ಇದನ್ನು ಕಲಿಕೆನೇ ರೀ. ನೈತಿಕತೆ ಕಲಿಕೆ ಬರ್ತದೆ ಸೈಕಾಲಜಿಯಲ್ಲಿ, ಇದು ಒಂದು ದೊಡ್ಡ ಚಾಪ್ಟರ್ನೇ ಐತಿದು. ಎಸ್, ಅದಕ್ಕೆ ದಿನನಿತ್ಯ ಕ್ಷಣ ಕ್ಷಣಕ್ಕೂ ಅನುದಿನವೂ ನಾವು ಕಲಿತಾನೆ ಹೋಗ್ತೀವಿ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ. ಶ್ರೀಕೃಷ್ಣವಾಗಿ ಹೇಳ ಹೇಳುವಾಗ ಎಷ್ಟೋ ಶ ವರ್ಷಗಳ ಹಿಂದೆ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ. ಎಸ್, ಜ್ಞಾನ ಅನ್ನೋದು ಸುಲಭವಾಗಿ ಬರ್ತಕ್ಕಂಥದ್ದಲ್ಲ. ದಿನನಿತ್ಯ ನಾವು ಏನು ಮಾಡ್ತಿರ್ಬೇಕು, ಅದನ್ನು ಪ್ರಯತ್ನ ಮಾಡ್ತಾ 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 ಹೋದಂಗೆ ಆ ಜ್ಞಾನ ನಮಗೆ ಸಿಗಂಗಿಲ್ಲ, ಅದು ನಮ್ಮ ಆತ್ಮದಲ್ಲಿ ನೆಲೆಸ್ತಾ ಹೋಗ್ತದೆ ಅಂತಕ್ಕಂಥ ಮಾತನ್ನ ಶ್ರೀಕೃಷ್ಣ ಆ ಶ್ಲೋಕದಲ್ಲಿ ಹೇಳಿ ಹೋಗಿದ್ದಾನೆ. ಎಷ್ಟು ಒಂದೊಂದು ಚಿಕ್ಕ ಚಿಕ್ಕ ವಿಷಯದಿಂದಲೂ ನಾವು ಎಷ್ಟೋ ವಿಷಯಗಳನ್ನ ಕಲಿತಾ ಹೋಗ್ತೀವಿ. ಎಸ್, ನೆಕ್ಸ್ಟ್ ಕ್ವಶನ್. ನೀಮ್ ಹ್ಮ್ ನೀಮ್ ಲಿಖಿತ್ ಮೇಸೆ ನೋಡ್ರಿ, ಶುದ್ಧ ವಾಕ್ಯ ಯಾವ್ದ್ರಿ ಇದ್ರಾಗ? ಈ ಶುದ್ಧ ವಾಕ್ಯವನ್ನು ನೋಡೋಣ. ಶ್ರೀಕೃಷ್ಣಕ್ಕೆ ಅನೇಕೋ ನಾಮ್ತೆ, ತಪ್ಪು. ಪ್ರತ್ಯಯಗಳು ಪ್ರತ್ಯಯಗಳು ಬಹಳ ಮುಖ್ಯ ರೀ. ಇಂಥ ಪ್ರಶ್ನೆ ಬಂದಂದ್ರೆ ಪ್ರತ್ಯಯಗಳು ಇಂಪಾರ್ಟೆಂಟ್ ಆಗ್ತವ. ಶ್ರೀಕೃಷ್ಣಕ್ಕೆ ಅನೇಕೋ ನಾಮ್, ಅನೇಕೋ ಬರುವುದಿಲ್ಲ. ಇನ್ನು ಶ್ರೀಕೃಷ್ಣಕ್ಕೆ ಕಾಕೇಕಿ ಓದಿರ್ತಿರಲ್ಲ ನೋಡ್ರಿ, ಏಳ್ತ್ ನಂಗೆ ನೆನಪು ಬಂತು ಈಗ. ಕಾಕೇಕಿ ಅಲ್ಲಿನೂ ಹೋಯ್ತು, ಸಿಕ್ಸ್ತ್ ಸೆವೆಂತ್ದಾಗನು ಕಾಕೇಕಿ ಯಹ ಏ ರಹೆ ರಹೆ ಅವೆಲ್ಲ ಪ್ರತ್ಯಯಗಳು ಎಷ್ಟು ಚಂದಿದ್ದು ನೋಡ್ರಿ. ಅವಾಗ ನಾ ಹೇಳೀನ್ರಿ, ಪೂರ್ವ ಜ್ಞಾನ ನಮ್ಮಲ್ಲಿ ಇದ್ದೇ ಇರ್ತದ, ಭಯವನ್ನು ಬಿಟ್ಟು ಎಕ್ಸಾಮ್ ಬರೀರಿ, ನೀವು ಫಸ್ಟ್ ಚಾನ್ಸ್ನಾಗನೇ ಟಿ ಇ ಟಿ ಹೊಡ್ಕೋತೀರಿ. ಶ್ರೀಕೃಷ್ಣಕ್ಕೆ ಅನೇಕ ನಾಮತೆ, ಇದೇ ಸರಿಯಾಗಿರ್ತಕ್ಕಂಥ ಉತ್ತರ. ಶ್ರೀಕೃಷ್ಣ ಕಾ ಆಗೋದಿಲ್ಲ, ಕಾ ಬಂತಂದ್ರೆ ಅದು ಆಟೋಮೆಟಿಕ್ ರಾಂಗ್. ಯಾಕಂದ್ರೆ ಶ್ರೀಕೃಷ್ಣಕ್ಕೆ ಅಲ್ಲಿ ಅನೇಕ ಬಹುವಚನ ಪ್ರತ್ಯಯ ಐತಿ, ಶ್ರೀಕೃಷ್ಣ ಕೋ ಬರೋದಿಲ್ಲ, ಶ್ರೀಕೃಷ್ಣ ಕೋನು ಬರೋದಿಲ್ಲ. ಒಂದನೇ ಆಪ್ಷನ್ ರಾಂಗ್, ಮೂರನೇ ಆಪ್ಷನ್ ರಾಂಗ್, ನಾಲ್ಕನೇ ಆಪ್ಷನ್ ರಾಂಗ್. ಶ್ರೀಕೃಷ್ಣಕ್ಕೆ ಅನೇಕ ನಾಮತೆ ಬಹುವಚನ ರೂಪನೂ ಐತಿ, ಕೆ ಪ್ರತ್ಯಯನೂ ಐತಿ. ಇದು ಕರೆಕ್ಟ್ ಆಗಿರ್ತಕ್ಕಂಥದ್ದು. ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂಥ ಉತ್ತರ. ನಿಮ್ಲಿಖಿತ್ ಮೇಸೆ ತತ್ಪುರುಷ ಸಮಾಸ ಕಾ ಉದಾಹರಣೆ ಹೈ. ನೋಡ್ರಿ, ದೇಶ ಪ್ರೇಮ ಅಂತಕ್ಕಂಥದ್ದು ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸಮಾಸಗಳನ್ನ ಮತ್ತು ಕೆಲವೊಂದಿಷ್ಟು ವಿಷಯಗಳನ್ನ ಬೇಕಂತಂದ್ರೆ ನಾವು ಸಪ್ರೇಟ್ ಕ್ಲಾಸ್ ಮಾಡಿ ಆ ಒಂದು grammar ಟಾಪಿಕ್ಗಳನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಬೇಸಿಕ್ ಆಗಿರ್ತಕ್ಕಂಥ ಆಲ್ಮೋಸ್ಟ್ ಓದೇ ಇರ್ತೀರಿ, grammar ಸಿಂಪಲ್ ಆಗಿರ್ತಕ್ಕ ಹಿಂದಿ ಗ್ರಾಮರ್ಕ್ಕಿಂತ ಸರಳ ಯಾವುದೂ ಅಲ್ಲ, ಆರಾಮಾಗಿ ನೀವು ಓದೇ ಇರ್ತೀರಿ. ಇನ್ನು ಬೇಕಂತಂದ್ರೆ ಆ ಒಂದು ಕ್ಲಾಸ್ಗಳನ್ನ ಸಪ್ರೇಟ್ ಸಪ್ರೇಟ್ ಮಾಡಿನೇ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ವಿವರಣೆ ಮಾಡ್ಕೋತ ಕೂತಂದ್ರೆ ಭಾಳ ಹೊತ್ತಾಗ್ತೈತಿ. ಯಾಕಂದ್ರೆ ಪ್ರತಿಯೊಂದು ಸಮಾಸಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕೊಡ್ ಕೊಟ್ಕೋತ ಹೋದ್ನಂತಂದ್ರೆ ಲೇಟ್ ಆಗ್ತದೆ. ನಿಮ್ಗೆ ಸಮಾಸಕ್ಕೆ ಸಂಬಂಧಪಟ್ಟಂಥ ಕ್ಲಾಸ್ ಬೇಕಂತಂದ್ರೆ ನೆಕ್ಸ್ಟ್ ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ. ನೋಡ್ರಿ, ಭಾಷಾ ಕಿ ಭಾಷಾ ಕಿ ಲಘುತಮ್ ಸಾರ್ಥಕ ಸ್ವತಂತ್ರ ಇಕಾಯಿ ಕೋ ಕಹತೆ ಹೈ. ನೋಡ್ರಿ, ಒಂದು ಭಾಷೆಯಲ್ಲಿ ಚಿಕ್ಕ ಮತ್ತು ಅರ್ಥಗರ್ಭಿತ ಸ್ವತಂತ್ರ ಸ್ವತಂತ್ರ ಇಕಾಯಿ. ನೋಡ್ರಿ, ಶಬ್ದಗಳು ನೋಡ್ರಿ ಹೆಂಗದಾವ, ಹೌದಾ? ಭಾಷೆಯಲ್ಲಿ ಒಂದು ಸಮರ್ಥವಾಗಿರ್ತಕ್ಕಂಥ ಮತ್ತು ಚಿಕ್ಕ ಲಘುತಮ್ ಲಘುತಮ್ ಸಾರ್ಥಕ ಸ್ವತಂತ್ರ ಇಕಾಯಿ ಅಂತಂದ್ರೆ ಶಬ್ದ. ಯಾಕಂದ್ರೆ ಎಲ್ಲ ನೋಡ್ರಿ, ಫಸ್ಟಿಗೆ ಧ್ವನಿ, ಧ್ವನಿಯಿಂದ ಅರ್ಥ, ಅರ್ಥದಿಂದ ಶಬ್ದ, ಹೌದಲ್ಲ? ನೋಡ್ರಿ, ಈ ರೀತಿ ಸಾಕ್ತಾ ಬರ್ತೈತಿ. ಇಲ್ಲಿ ಭಾಷಾ ಕಿ ಲಘುತಮ್ ಸಾರ್ಥಕ ಸ್ವತಂತ್ರ ಇಕಾಯಿ ಕೋ ಹಮ್ ಕ್ಯಾ ಕಹತೆ ಹೈ ಜಿ? ಹಮ್ ಶಬ್ದ ಕಹತೆ ಹೈ ಜಿ. ಭಾರಿ ಮಸ್ತ್ ಮಸ್ತ್ ಕ್ವಶನ್ ಹೈ. ಎಸ್, ವರ್ಣ ನಹಿ ಜಿ, ಪದ ನಹಿ ಜಿ, ವಾಕ್ಯ ನಹಿ ಜಿ. ನಿಮ್ಲಿಖಿತ್ ಮೇ ಸೆ ಸ್ತ್ರೀಲಿಂಗ ಶಬ್ದ. ನೋಡ್ರಿ, ತಿತಿಲಿ ಸ್ತ್ರೀಲಿಂಗ ಕೆಲವೊಂದು ಭಾಳ ಕೆಲವೊಂದಿಷ್ಟು ಶಬ್ದಗಳು ಸ್ತ್ರೀಲಿಂಗ ಮತ್ತು ಪುಲ್ಲಿಂಗದಾಗ ಕನ್ಫ್ಯೂಸ್ ಮಾಡ್ತಿರ್ತಾವ. ತಿತಿಲಿ ಸ್ತ್ರೀಲಿಂಗ, ಮಚಲಿ ಸ್ತ್ರೀಲಿಂಗ, ಇದು ಹಾತಿ ಆದ್ಮಿ ಶೇರ್ ಇವು ಪುಲ್ಲಿಂಗ ಆಗ್ತಾವ, ಮಚಲಿ ಅಂತಕ್ಕಂಥದ್ದು ಸ್ತ್ರೀಲಿಂಗ ಆಗ್ತೈತಿ. ಇದು ರಿಪೀಟ್ ಆಗೈತಿ, ಭಾಳ ಸಲ ರಿಪೀಟ್ ಆಗೈತಿ. ಈ ಕ್ವಶನ್ ಸ್ವಲ್ಪ ನೆನ್ಪಿಟ್ಕೋರಿ. ನೆಕ್ಸ್ಟ್ ಕ್ವಶನ್, ವಿಶೇಷ ಸೆ ಸಾಮಾನ್ಯ ಕಿ ಓರ್ is ವಿಧಿ ಸೆ ಸಂಬಂಧಿತ ಹೈ. ವಿಶೇಷದಿಂದ ಸಾಮಾನ್ಯ, ನಾವು ಯಾವುದೇ ಒಂದು ವಿಷಯವನ್ನು ಹೇಳ್ಬೇಕಂತಂದ್ರೆ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಕೊಟ್ಟು ನಂತರ ಆ ಒಂದು ಏನು ಆ ವಿಧಿ ಸೂಚಿಸ್ತದ, ಆ ಸೂತ್ರ ಸೂಚಿಸ್ತದ ಅಂತ ಹೇಳಿ ನಾವು ಅನುಗಮನ ವಿಧಿಯಿಂದ ಹೋಗ್ತೀವಿ. ಅನುಗಮನ ಪದ್ಧತಿಯ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಇರ್ತೈತಿ. ನೋಡ್ರಿ, ನಾವು ತ್ರಿಭುಜಗಳನ್ನ ಮೊದಲು ಮಕ್ಕಳಿಗೆ ಎಣಸಾಕ್ ಕೊಟ್ಟು ಆ ತ್ರಿಭುಜಗಳ ನಂತರ ಅಲ್ಲಿರ್ತಕ್ಕಂಥ ಸೂತ್ರಕ್ಕೆ ನಾವು ಹೋದ್ವಿ ಅಂತಂದ್ರೆ ಅದು ಅನುಗಮನ, ನಿಗಮನ. ಹ್ಮ್ ಫಸ್ಟಿಗೆ ಇದು ಕುತ್ರ ಏನಾಗ್ತೈತಿ ರೀ? ಅನುಗಮನ ವಿಧಾನ ಆಗ್ತೈತಿ, ಅನುಗಮನ ವಿಧಿ ಆಗ್ತೈತಿ. ವಿಶೇಷ ಸಾಮಾನ್ಯ ಕಿ ಓರ್ ಶಬ್ದ ಬಂತಂದ್ರೆ ಅನುಗಮನ ತಲೆಯಾಗ ಇಟ್ಕೊಂಡ್ಬಿಡ್ರಿ. ವಿಶೇಷ ಸಾಮಾನ್ಯ ಕಿ ಓರ್. ಎಸ್, ಶೈವಾವಸ್ಥಾ ಕಿ ವಿಶೇಷತಾ ನಹಿ ಹೈ. ಟಿ ಇ ಟಿನ್ಯಾಗ ಒಂದು ಪಾಸಿಟಿವ್ ಕ್ವಶನ್, ಒಂದು ನೆಗೆಟಿವ್ ಕ್ವಶನ್. ಓದು ಮುಂದೆ ಭಾಳ ಹುಷಾರ್ಲಿಂತ ಓದ್ಬೇಕು. ಪಾಸಿಟಿವ್ ಕೇಳಾನು ಏನು ನೆಗೆಟಿವ್ ಕೇಳಾನು, ಹೌದಾ? ಇದು ಎದರಾಗ ಯಾವ ಫಾರ್ಮ್ನಾಗ ಐತ್ರಿ ಇದು? ಇದು this is negative form, ಹೌದಾ? ನೋಡ್ರಿ, ಶಾರೀರಿಕ್ ವಿಕಾಸ್ ಮೇ ತೀವ್ರತಾ. ನೋಡ್ರಿ, ಶೈವಾವಸ್ಥೆಯಲ್ಲಿ ಮಗು ಶಾರೀರಿಕ ವಿಕಾಸ ಮೇ ತೀವ್ರತಾ, ಶರೀರದಲ್ಲಿ ವಿಕಾಸ ಆಗ್ತೈತ್ರಿ. ಎಸ್, ಇದು ಕರೆಕ್ಟ್. ನೋಡ್ರಿ, ಶೈವಾವಸ್ಥೆಯಲ್ಲಿ ಮತ್ತು ಮಗು ವೇಗವಾಗಿ ದೈಹಿಕ ಬದಲಾವಣೆಗಳೊಂದಿಗೆ ಬೆಳವಣಿಗೆ ಆಗ್ತಾ ಹೋಗ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಇದು ಸರಿ ಐತಿ. ನಂತರ ಎರಡನೇ ಆಪ್ಷನ್ ನೋಡ್ರಿ, ಮಾನಸಿಕ ವಿಕಾಸ ಮೇ ತೀವ್ರತಾ. ಎಸ್, ಆ ಮಗು ಶೈವಾವಸ್ಥೆಯಲ್ಲಿ ಮಾನಸಿಕವಾಗಿಯೂ ಬೆಳವಣಿಗೆ ಆಗ್ತಾ ಹೋಗ್ತದ. ಇನ್ನು ಮೂರನೇ ಆಪ್ಷನ್ ನೋಡ್ರಿ, ದೂಸರೋ ಪರ್ ನಿರ್ಭರ್ತಾ. ಎಸ್, ಆ ಮಗು ತಂದೆ ಅಥವಾ ತಾಯಿ ಮನೇಲಿರ್ತಕ್ಕಂಥ ಕುಟುಂಬದರೊಂದಿಗೆ ನಿರ್ ಏನಂತೀವ್ರಿ ನಿರ್ಭರ್ತ ಅಂದ್ರೆ ಆಶ್ರಯವನ್ನು ಪಡ್ಕೋತದ, ಆಶ್ರಯನ ಪಡ್ಕೊಂಡು ಬೆಳೀತಾ ಬರ್ತದ. ಇವು ಮೂರು ಏನಾಗ್ತಾವ್ರಿ? ಇವು ಪಾಸಿಟಿವ್ ಸೆನ್ಸನ್ನು ಕೊಡ್ತಾವ. ಕ್ವಶನ್ ಏನೈತ್ರಿ? ನೆಗೆಟಿವ್ ಐತಿ, ನಹಿ ಅಲ್ಲ, ಅಲ್ಲಾಗಿರ್ತಕ್ಕಂಥದ್ದು. ನೈತಿಕತೆ ಅಷ್ಟು ಆ ಮಟ್ಟಕ್ಕೆ ಮಕ್ಕಳಲ್ಲಿ ಬೆಳೆದಿರಂಗಿಲ್ಲ. ನೈತಿಕತಾ ಕಾ ಹೋನ ಅಷ್ಟು ಇಲ್ಲಿ ನೆಸೆಸಿಟಿ ಅನ್ನಂಗಿಲ್ಲ. ಯಾಕಂದ್ರೆ ಶೈವಾವಸ್ಥೆಯಲ್ಲಿ ಇನ್ನೂ ನೈತಿಕತೆ ಬೆಳೆದಿರಂಗಿಲ್ಲ. ನಾವು ಸೈಕಾಲಜಿಯಲ್ಲಿ ಓದೇ ಇರ್ತೀವಿ, ಸೈಕಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದು. ಶೈವಾವಸ್ಥಾ ಕಿ ವಿಶೇಷತಾ ನಹಿ ಹೈ, ಶಾರೀರಿಕ್ ವಿಕಾಸ್ ಕಾ ಶಾರೀರಿಕ್ ವಿಕಾಸ್ ಮೇ ತೀವ್ರತಾ ಇದು ಆಗ್ತೈತಿ. ಆಮೇಲೆ ಮಾನಸಿಕ ವಿಕಾಸ್ ಮೇ ತೀವ್ರತಾ ಇದನ್ನು ಆಗ್ತೈತಿ. ದೂಸರೋ ಪರ್ ನಿರ್ಭರತಾ ಇದನ್ನು ಆಗ್ತೈತಿ. ನೈತಿಕತಾ ಕಾ ಹೋನ ಇದು ಆಗೋದಿಲ್ಲ, ಯಾಕಂದ್ರೆ ನೈತಿಕತೆಯ ಮಟ್ಟ ಮಕ್ಕಳಲ್ಲಿ ಆ ರೀತಿ ಇನ್ನೂ ಬೆಳೆದಿರಂಗಿಲ್ಲ. ನೆಕ್ಸ್ಟ್, ಉಚ್ಚ ಸ್ತರೀಯ ಕಕ್ಷಾओं में ಕರಾಯ ಜಾತಾ ಹೈ. ಉಚ್ಚತ ಉಚ್ಚ ಏನ್ರಿ ಇದು? ತಡ್ರಿ ಒಂದ ಸೆಕೆಂಡ ಕ್ವಶನ್. ಹಾಂ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ. ಉಚ್ಚ ಸ್ತರೀಯ ಅಂದ್ರೆ ಮೇಲು ಕಕ್ಷೆಯಲ್ಲಿ, ಉಚ್ಚ ಸ್ತರೀಯ ಕಕ್ಷಾओं में ಕರಾಯ ಜಾತಾ ಏನು ಮಾಡ್ತಿರ್ತೀವಿ ನಾವು? ಮೌನ ವಾಚನ ಅಂದ್ರೆ ಜಾಸ್ತಿ ಮೌನ ವಾಚನವನ್ನು ನಾವು ದೊಡ್ಡ ದೊಡ್ಡ ಕ್ಲಾಸ್ನಲ್ಲಿ ತೆಗೆದುಕೊಳ್ತಾ ಬರ್ತೀವಿ, ಹೌದಾ? ಈ ಪ್ರಶ್ನೆ ಸಿಂಪಲ್ ಐತಿ. ಅನುಲೇಖನ ಆಗೋದಿಲ್ಲ, ಅಂಕ ಅಸ್ಥಾಸ ಅಂಕ ಅಭ್ಯಾಸ ಅಂಕ ಅಭ್ಯಾಸ ಆಗೋದಿಲ್ಲ. ಒಂದನೇ ಆಪ್ಷನ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಉಚ್ಚ ಸ್ತರೀಯ ಕಕ್ಷಾವೊಮ್ಮೆ ಕರಾಯ ಜಾತಾಯ ಮೌನ ವಾಚನವನ್ನು ನಾವು ಜಾಸ್ತಿ ಜಾಸ್ತಿ ಮೇಲ್ಸ್ತರದ ತರಗತಿಯಲ್ಲಿ ಮಾಡ್ತಾ ಬರ್ತೀವಿ. ಇನ್ನು ಇಷ್ಟು ಪ್ರಶ್ನೆಗಳು ಆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ಕೋತ ಬಂದೀವಿ. ನೋಡೋಣ, ಒಂದಿಷ್ಟು grammar ಕ್ವಶನ್ನು ಇಲ್ಲಿ ಅದಾವೆ, ನೋಡ್ಕೊಬ್ರು. ಭಾಳ ಸಿಂಪಲ್ ಆಗಿರ್ತಕ್ಕಂಥ grammar ಕ್ವಶನ್ ಇರ್ತಾವ. ಒಂದು ನೀವು ಒಂದ್ಸಲ ಗ್ರಾಮರನ್ನು ತೀವ್ರ ಹಾಕ್ಬಿಟ್ರಿ ಅಂತಂದ್ರೆ ಒಂದ್ಸಲ ನೋಡ್ಕೊಂಡ್ಬಿಟ್ರಿ, ರಿವಿಷನ್ ಮಾಡ್ಕೊಂಡ್ಬಿಡ್ರಿ, ಬೇಕಾದ ಕ್ವಶನ್ ಕೇಳಿ ನೀವು ಆರಾಮಾಗಿ ಹಾಕೇ ಹಾಕ್ತೀರಿ. ವಿಶೇಷ ಪ್ರಕಾರ ಶೇ ಇದು ಆಗ್ಯದಲ್ಲ, ಹಾಂ ಇದು ಆಗೈತಿ. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಐತ್ರಿ. ಹ್ಞೂ ಇದನ್ನು ಆಗ್ಯದ. ಮತ್ತೆ ಹಾಂ ಇಲ್ಲೇ ಐತಿ ನೋಡ್ರಿ. ರಾಮ್ ಕಾಕೇಕಿ ಓದಿರಲ್ಲ, ಇದು ಗ್ರಾಮರ್ಗೆ ಸಂಬಂಧಪಟ್ಟಂತೆ. ರಾಮ್ ಕೆ ದೋ ಪುತ್ರ ಥೇ. ರಾಮ್ ಕೆ, ರಾಮ್ ಯಾಕಂದ್ರೆ ಅದು ಏಕವಚನ, ರಾಮ ಏಕವಚನ, ರಾಮ್ ಕೆ. ನೋಡ್ರಿ, ಶಬ್ದ ವಾಕ್ಯವನ್ನು ಜೋಡಿಸೋ ಮುಂದೆ ಭಾಳ ಸೂಕ್ಷ್ಮವಾಗಿ ನಾವು ಓದ್ತಾ ಹೋಗ್ತೀವಿ. ರಾಮ ಕೆ ದೋ ಪುತ್ರ ಥೇ. ಎಸ್, ನೆಕ್ಸ್ಟ್. ಹಾಂ ಇಲ್ಲಿ ನೋಡ್ರಿ ಎಷ್ಟು ಚಂದ ಆದ ಕ್ವಶನ್.
ಮನೋವಿಜ್ಞಾನ ವ್ಯವಹಾರ ಅವ್ರ ಅನುಭವ ಕಾ ವಿಜ್ಞಾನ. ನೋಡಿ ಎಷ್ಟು ಚಂದ ಅದ್ರಿ ಮಾತ. ಮನೋವಿಜ್ಞಾನ ವ್ಯವಹಾರ ಮತ್ತು ಅನುಭವಗಳ ವಿಜ್ಞಾನ. ಮನೋವಿಜ್ಞಾನವೆಂಬುದು ಅನುಭವ ಮತ್ತು ವ್ಯವಹಾರದ ವಿಜ್ಞಾನವಾಗಿದೆ. ಸ್ಕಿನ್ನರ ಸ್ಕಿನ್ನರ್ ಹೇಳ್ಯಾನ್ರಿ ಅದನ್ನ. Simple question. Next, ಬೋಲ್ತೆ ಸಮಯ ಬೋಲ್ತೆ ಸಮಯ ವಕ್ತಾ ಕಿ ಆವಾಜ್ ಕೆ ಉತಾರ್ ಚಢಾವ್. ನೋಡ್ರಿ, ಬೋಲ್ತೆ ಸಮಯ ವಕ್ತಾ ಕಿ ಆವಾಜ್ ಕೆ ಉತಾರ್ ಚಢಾವ್ ತಥಾ ಸಮಸ್ಥಿತಿ ಕೋ ಕಹತೆ ಹೈ ಅನುತಾನ್. ಇದೊಂದು ಸ್ವಲ್ಪ ನೆನ್ಪಿಟ್ಕೋರಿ, ಅನುತಾನ್ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟನೆ ಕ್ವಶನ್ ಆಗೈತಿ. ಅಂದ್ರೆ ಬೋಲ್ತೆ ಸಮಯ ವಕ್ತಾ ಕಿ ಆವಾಜ್ ಕೆ ಉತಾರ್ ಚಢಾವ್ ತಥಾ ಸಮಸ್ಥಿತಿ, ಸಮಸ್ಥಿತಿ ಕೋ ಹಮ್ ಕ್ಯಾ ಕಹತೆ ಹೈ ಜಿ? ಅನುತಾನ್ कहते हैं. ನೆಕ್ಸ್ಟ್ ಕ್ವಶನ್ ಮತ್ತೆ ನೋಡೋ grammar ಕ್ವಶನ್ ಯಾವದವು? ನಿಮ್ನಲಿಖಿತ್ ಮೇ ಸೆ ಕ್ರಿಯಾ ಕೌನ್ ಸಿ ಹೈ? ಕ್ರಿಯಾಪದ ಯಾವ್ದಂತ ಕೇಳೋಣ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಸರಳ ಪ್ರಶ್ನೆ. ಖುಲನಾ, ಖುಲನಾ ಇದು ಕ್ರಿಯಾಪದ. ನೋಡ್ರಿ, ಕಿಟಕಿ ಇದು ನಾಮಪದ ಆಗ್ತೈತ್ರಿ, ದರ್ವಾಜ ನಾಮಪದ, ಪಾನಿ ನಾಮಪದ, ಖುಲನಾ ಇದು ಕ್ರಿಯಾಪದ ಆಗ್ತದ. ಎಸ್, ಸಿಂಪಲ್ ಕ್ವಶನ್ ಐತ್ರಿ. ನಿಮ್ಲಿಖಿತ್ ಶಬ್ದ ಮೇ ಸೆ ಈ ಪ್ರತ್ಯಯ ಲಗಾನ. ಇದು ಕ್ವಶನ್ ಭಾಳ ಸಲ ಕೇಳ್ತಿರ್ತಾನ್ರಿ. ಅಂದ್ರ ಹಿಂದಿ ಭಾಷೆಯಲ್ಲಿ ನಾವು ಕೆಲವೊಂದಿಷ್ಟು ಶಬ್ದಗಳಿಗೆ ಈ ಪ್ರತ್ಯಯವನ್ನು ಹಚ್ಚಿ ಹೊಸ ಹೊಸ ಶಬ್ದವನ್ನು ಮಾಡ್ತಾ ಬರ್ತೀವಿ. ನೋಡಿ, ಆ ಈ ಪ್ರತ್ಯಯ ಇಲ್ಲಿ ಗಾಂವ್ ಐತಿ, ಗಾವಿಗೆ ಈ ಪ್ರತ್ಯಯ ಹಚ್ಚಿ ನೋಡ್ರಿ ಗಾವಿ ಆಗ್ತೈತಿ. ಅದು ಏನು ಅರ್ಥ ಕೊಡಂಗಿಲ್ಲ, ಅಂದ್ರ ಅದು ಶಬ್ದ ಆಗೋದಿಲ್ಲ. ಒಂದನೇ ಆಪ್ಷನ್ ರಾಂಗ್. ಮೇಘ, ಮೇಘ ಮೋಡ, ಮೇಘಿ, ಮೇಘಿ ಈ ಪ್ರತ್ಯಯ ಹಚ್ಚಿದ್ರೆ ಮೇಘಿ ಆಗುತ್ತೆ, ಆ ಶಬ್ದ ಸೆನ್ಸ್ ಕೊಡಂಗಿಲ್ಲ, ಅರ್ಥನೇ ಬರಂಗಿಲ್ಲ, ರಾಂಗ್. ಇನ್ನು ಪಾಹುನ್ ಇದೂ ಆಗೋದಿಲ್ಲ ನೋಡ್ರಿ. ಇನ್ನು ನಾಲ್ಕನೇ ಆಪ್ಷನ್ ನೋಡ್ರಿ, ಶಹರ್. ಶಹರ್ ಇದ್ದಿದ್ದಕ್ಕ ಈ ಪ್ರತ್ಯಯವನ್ನು ನಾವು ಹಚ್ಚಿಬಿಟ್ವಿ ಅಂತಂದ್ರ ಶಹರಿ ಆಗ್ತದ. ಶಹರಿ ಅಂದ್ರ ಅಲ್ಲಿರ್ತಕ್ಕಂಥ ವಾಸ ವಾಸ ಮಾಡ್ತಕ್ಕಂಥ ವ್ಯಕ್ತಿನೂ ಅನ್ರಿ, ಏನಾದರೂ ಅನ್ರಿ, ಅದು ಸೆನ್ಸ್ ಕೊಡ್ತದ. ಈ ಪ್ರತ್ಯಯವನ್ನು ಹಚ್ಚಿ ಈ ರೀತಿ ನಾವು ಹಿಂದಿ ಭಾಷೆಯಲ್ಲಿ ಹೊಸ ಹೊಸ ಶಬ್ದವನ್ನು ಮಾಡಿದ್ವಿ ಅಂತಂದ್ರೆ ಅದನ್ನ ಶಹರಿ ಅಂತೇಳಿ ಕರಿತೀವಿ. ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ ನಾಲ್ಕು. ನಿಮ್ಲಿಖಿತ್ ಮೇ ಸೆ ಆಂಧಿ ಶಬ್ದ ಕಾ ಪರ್ಯಾಯವಾಚಿ ಶಬ್ದ ಅಂದ್ರೆ ಆಂಧಿಗೆ ನಾವು ಇನ್ನೊಂದು ಏನು ಹೆಸರು ಕರಿತೀವಿ ರೀ? ತೂಫಾನ್ ಅಂತ ಕರಿತೀವಿ. ಪವನ್ ಅಲ್ಲ, ಆಮೇಲೆ ಅನಲ್ ಅನ್ನೋದಿಲ್ಲ, ನಾಲ್ಕನೇ ಆಪ್ಷನ್ನು ಅನ್ನೋದಿಲ್ಲ, ರತ್ನಾಕರ್ನು ಅನ್ನೋದಿಲ್ಲ. ಸಿಂಪಲ್, ಅದಕ್ಕೆ ತೂಫಾನ್ ಅಂತೇಳಿ ನಾವು ಕರಿತೀವಿ. ಆಂಧಿ ಅಂತಂದ್ರೆ ತೂಫಾನ್, ಅದಕ್ಕೆ ಪರ್ಯಾಯವಾಚಿ ಶಬ್ದ ತೂಫಾನ್. ಇಷ್ಟು ಪ್ರಶ್ನೆಗಳು ಮತ್ತೆ ಹಿಂದಿ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಸೀರೀಸನ್ನು ನೋಡ್ತಾ ಹೋಗೋಣ, ಡೈಲಿ ನೋಡ್ತಾ ಹೋಗೋಣ. ಆಮೇಲೆ ಇನ್ನು ನೆಕ್ಸ್ಟ್ ಕೆಲವೊಂದಿಷ್ಟು ಪ್ರಶ್ನೆಗಳು ಇನ್ನು ಪರಿಸರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಶ್ನೆ ಪತ್ರಿಕೆ ನಾವು ಉಳಿದೈತಿ, ಅದನ್ನು ಬಿಡಿಸ್ಕೊತ ಹೋಗೋಣ. ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೋಡ್ಕೋತ ಬರೋಮ. ಡೈಲಿ ಬೇಸಿಸ್ ಮೇಲೆ ಕ್ಲಾಸ್ನ ಮಾಡ್ತಾನೆ ಹೊಂಟಿವಿ, ಒಂದೊಂದಾಗಿ ಒಂದೊಂದಾಗಿ ತರಗತಿಗೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಮತ್ತೆ ಬೇರೆ ಕ್ಲಾಸ್ನಲ್ಲಿ ಇನ್ನೊಂದಿಷ್ಟು ಹಿಂದಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ ನಮಸ್ಕಾರ ಮತ್ತು ಧನ್ಯವಾದಗಳು.